ತೋರ್ಸು ಸರ್ ನೀವು. ಆಯ್ತು, ನಾವು ಕಳ್ಕೊತೇವೆ ನಾವು. ನಾವು ಇಲ್ಲಿ ಹಿಂದಾಗಿಲ್ಲ ಸರ್ ನಾವು. ಭಾಳ ಸರ್ತಿ ಬಂದ್ ಬಂದ್ ಹೋಗಿದ್ದೇವೆ ಪಂಚಾಯತಿ ಸರ್ ನಾವು. ಕಟ್ಟ ಹಾಕ್ಸಿದೇವ್ರಿ ಪಂಚಾಯತಿ ಬಂದು.
20 ವರ್ಷ 15 ಕಟ್ಟಾಗ್ತದ.
ಆಯ್ತ್ರಪ್ಪ, ಆಯ್ತು.
20 ವರ್ಷ
ಈಗ ಕೊಡ್ತಾರಲ್ಲ ಈಗ.
20 ವರ್ಷ ಆಯ್ತು ಕಾಯ್ದಾರ ನಾವು.
ಹೇಳತ್ತಾರಲ್ಲ ಅವರು.
ಆಯ್ತು ರೀ, ಈಗ ಹೇಳತ್ತಾರ ಅಂದ್ರೆ ಅವ್ನ ಭೂಮಿ ಅನ್ಯಾಯ ಆಗೈತೆ ಅಂತ ಕೇಳ್ದಾರ ಅವ್ರು.
ಹೇಳ್ತಿದಾರಲ್ಲಪ್ಪ ಈಗ.
ಅನ್ಯಾಯ ಆಗೈತೆ ಅಂತ ಕೇಳ್ದಾರ ಅವ್ರು.
ಹಾ, ನಾ ಹೇಳತ್ತೀನಲ್ಲಪ್ಪ, ಇವಾಗ ನೀವು ಹೇಳ್ತೀನಿ ಕೇಳ್ರಿ, ಚಿಕ್ಕೋಡಿ ಹೋಗೋರಿದ್ರಿ.
ಅನ್ಯಾಯ ಆಗೋದಕ್ಕೆ ಯಾಕೆ ಕೇಳ್ತಿದ್ರು ನೀವು? ನಾ ಪ್ರಶ್ನೆ ಯಾಕೆ ಮಾಡ್ತಿದ್ರು?
ಈಗೆಲ್ಲ ಅವರು ನಿಮ್ ಕರ್ಸಿ ಮಾತಾಡಿದಾರೆ. ಈಗ ಅವರೇ ಬಂದಾರ. ಈಗ ಈಗ ಅವ್ರು ಮನವಿ ಕೊಡತಾರ ಈಗ.
ಆಯ್ತು, ಒಂದ್ ಡೇಟ್ ಹೇಳ್ರಿ. ಆ ಡೇಟ್ ತನಕ ನಾವು ಇದು ಮಾಡ್ತೀವಿ. ಆ ಡೇಟ್ ನಂತರ ಎಲ್ಲರೂ ನೀರ್ ತಂದ್ರೆ ಉಗ್ರವಾದ ಹೋರಾಟಕ್ಕೆ ನಾವು ರೆಡಿ ಇದೇವು.
ಇನ್ನೊಂದು ಹೇಳ್ತಾರ ಅವ್ರು, ಮಾತಾಡ್ತಾರ ಅವರು, ನಿಮಗೆ ಬಿಡಿ.
ಕುಟುಂಬಕ್ಕೆ 5 ಗುಂಟೆ ಜಾಗ ಕೊಡಬೇಕಂತೇಳಿ ಸರ್ಕಾರ ಅಧಿಕಾರಿಗಳಿಗೆ ನಿರ್ಲಕ್ಷ್ಯ ಮಾಡಿದ್ರು. ಕಳೆದ 19 ವರ್ಷಗಳಾದರೂ ಸಹಿತ ಇನ್ನೂವರೆಗೆ ಕೆರೂರು ಗ್ರಾಮದವರಿಗೆ ಜಾಗ ಕೊಟ್ಟಿಲ್ಲ ಅಂದ್ರ ಇದು ಅಧಿಕಾರಿಗಳ ನಿರ್ಲಕ್ಷ್ಯ. ಹೌದಾ ಇಲ್ರಿ? ಹೌದಾ ಇಲ್ರಿ? ಎಷ್ಟು ಸಲ ಮನವಿ ಕೊಟ್ರಿ? ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ ಇವರಿಗೆ. ವಿಷಯ: ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಜಮೀನ್ ಸಂಖ್ಯೆ 66/1 ಇವುಗಳಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತ ಕರ್ನಾಟಕ ಸರ್ಕಾರದವರು. ನಾವು ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ಆಯ್ತು, ಆಮೇಲೆ ದಲಿತ ಪರ ಸಂಘಟನೆಗಳಾಯ್ತು, ರೈತ ಪರ ಸಂಘಟನೆಗಳಾಯ್ತು. ಇವತ್ತು ಜಾಗ ಕೊಡಿ, ಇಲ್ಲ ಅಧಿಕಾರ ಬಿಡಿ ಅಂತೇಳಿ ಪಾದಯಾತ್ರೆ ಮೂಲಕ ಇವತ್ತು ನಾವು ಮನವಿ ಮಾಡ್ಕೊಂಡಿದ್ದೀವಿ. 2005 ಮತ್ತು 6ರಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತೇಳಿ ಸರ್ಕಾರ ಬಡ ಜನರಿಗೆ ಅವರು ಆರ್ಥಿಕವಾಗಿ ಸದೃಢ ಆಗಬೇಕು ಹಾಗೂ ಆರೋಗ್ಯವಂತರಾಗಬೇಕು ಅಂದ್ರ ಈ 5 ಗುಂಟೆ ಭೂಮಿ ಯಾಕೆ ಕೊಡ್ತಾರಂದ್ರ ಅಲ್ಲೇ ಅವರು ಕಾಯಿಪಲ್ಯ ಬೆಳ್ಯಾಕ, ಕೈಲಿ ಕೆಲಸ ಮಾಡಿ ಅವರ ಆರ್ಥಿಕ ಸುಧಾರಣೆ ಬೆಳೆಸ್ಕೊಳ್ಳಿ ಅಂತೇಳಿ ಸರ್ಕಾರದ ಇದು ಯೋಜನೆ ಆಗಿತ್ತು. ಆದ್ರ ಏನ್ ದುರ್ದೈವ ಅಂದ್ರ 19 ವರ್ಷಗಳಿಂದ ಅಧಿಕಾರಿಗಳು. ನಾವು ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ಆಯ್ತು, ಆಮೇಲೆ ದಲಿತ ಪರ ಸಂಘಟನೆಗಳಾಯ್ತು, ರೈತ ಪರ ಸಂಘಟನೆಗಳಾಯ್ತು. ಇವತ್ತು ಜಾಗ ಕೊಡಿ, ಇಲ್ಲ ಅಧಿಕಾರ ಬಿಡಿ ಅಂತೇಳಿ ಪಾದಯಾತ್ರೆ ಮೂಲಕ ಇವತ್ತು ನಾವು ಮನವಿ ಮಾಡಿಕೊಂಡಿದ್ದೀವಿ. 2005 ಮತ್ತು 6ರಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತೇಳಿ ಸರ್ಕಾರ ಬಡ ಜನರಿಗೆ ಅವರು ಆರ್ಥಿಕವಾಗಿ ಸದೃಢ ಆಗಬೇಕು ಹಾಗೂ ಆರೋಗ್ಯವಂತರಾಗಬೇಕು ಅಂದ್ರ ಈ 5 ಗುಂಟೆ ಭೂಮಿ ಯಾಕೆ ಕೊಡ್ತಾರಂದ್ರ ಅಲ್ಲೇ ಅವರು ಕಾಯಿಪಲ್ಯ ಬೆಳ್ಯಾಕ, ಕೈಲಿ ಕೆಲಸ ಮಾಡಿ ಅವರ ಆರ್ಥಿಕ ಸುಧಾರಣೆ ಬೆಳೆಸ್ಕೊಳ್ಳಿ ಅಂತೇಳಿ ಸರ್ಕಾರದ ಇದು ಯೋಜನೆ ಆಗಿತ್ತು. ಆದ್ರ ಏನ್ ದುರ್ದೈವ ಅಂದ್ರ 19 ವರ್ಷಗಳಿಂದ ಅಧಿಕಾರಿಗಳು, ನಾವು ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ಆಯ್ತು, ಆಮೇಲೆ ದಲಿತ ಪರ ಸಂಘಟನೆಗಳಾಯ್ತು, ರೈತ ಪರ ಸಂಘಟನೆಗಳಾಯ್ತು, ಇವತ್ತು ಜಾಗ ಕೊಡಿ, ಇಲ್ಲ ಅಧಿಕಾರ ಬಿಡಿ ಅಂತೇಳಿ ಪಾದಯಾತ್ರೆ ಮೂಲಕ ಇವತ್ತು ನಾವು ಮನವಿ ಮಾಡಿಕೊಂಡಿದ್ದೀವಿ. 2005 ಮತ್ತು 6ರಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತೇಳಿ ಸರ್ಕಾರ ಬಡ ಜನರಿಗೆ ಅವರು ಆರ್ಥಿಕವಾಗಿ ಸದೃಢ ಆಗಬೇಕು ಹಾಗೂ ಆರೋಗ್ಯವಂತರಾಗಬೇಕು ಅಂದ್ರ ಈ 5 ಗುಂಟೆ ಭೂಮಿ ಯಾಕೆ ಕೊಡ್ತಾರಂದ್ರ ಅಲ್ಲೇ ಅವರು ಕಾಯಿಪಲ್ಯ ಬೆಳ್ಯಾಕ, ಕೈಲಿ ಕೆಲಸ ಮಾಡಿ ಅವರ ಆರ್ಥಿಕ ಸುಧಾರಣೆ ಬೆಳೆಸ್ಕೊಳ್ಳಿ ಅಂತೇಳಿ ಸರ್ಕಾರದ ಇದು ಯೋಜನೆ ಆಗಿತ್ತು. ಆದ್ರ ಏನ್ ದುರ್ದೈವ ಅಂದ್ರ 19 ವರ್ಷಗಳಿಂದ ಅಧಿಕಾರಿಗಳು.
ಸರ್, ಇಲ್ಲಿ ನಾವು ಜನರೆಲ್ಲ ಕಳ್ಕೊಂಡ್ ಕಿಲಿ ಹಾಕಕ್ ಬಂದಿಲ್ರಿ ಪಂಚಾಯತಿಗೆ.
ಹ್ಮ್
2-3 ಸರ್ತಿ ಬೇಡ್ರಿ. ಏನತ್ತಾರೋ, ನಾವ್ ಅರ್ಜಿ ಕೊಟ್ಟಿದೀವು, ಮ್ಯಾಗಿಂದ ಇನ್ನ ಬಂದಿಲ್ಲ ಬಂದಿಲ್ಲ, ನಮ್ನ ಹೇಳ್ ಕಳಿಸ್ತಾರ. ನಾವ್ ಹೋಗಿದ್ದೇವ್ರಿ.
ಹ್ಮ್.
19 ವರ್ಷ ಆಯ್ತು.
ಕಾಗದ ಕೊಟ್ರಿ. ಹಾ.
ಹಾಂ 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 ಹಾಂ. ಮತ್ತೆ ಇನ್ನೂ ಜಾಗಾನ ಕೊಟ್ಟಿಲ್ಲ, ಕಾಗದ ಕೊಟ್ಟಿದಾರೆ.
ಕಾಗದ ಕೊಡ್ತಾರ, ಜಾಗ ಕೊಟ್ಟಿಲ್ರಿ ನಮ್ಗೆ.
ಜಾಗ ಕೊಡಂದ್ರೆ ಏನಂತಾರ ಅವ್ರು?
ಆ ಜಾಗ ಕೊಡಕಿದ ಈ ಮೋದಿನಿಗೆ ಅರ್ಜಿ ಕೊಟ್ಟಿದೆವು, ಇನ್ನೊಂದ್ 8 ದಿನ ಬಿಟ್ಟು ಬರೋಬ್ರಿ, ಒಂದ್ ತಿಂಗಳು ಬಿಟ್ಟು ಬರೋಬ್ರಿ, ನಾ ಮ್ಯಾಲಿಂದ ಮೋದಿನ್ಯಾಗ ಇನ್ನ ಬಂದಿಲ್ಲ, ನಾ ಹೆಂಗ್ ತೋರ್ಸುನು ಅಂತಾರ.
ಹಾಂ. ಕಾಗದ ಕೊಟ್ಟು ಎಷ್ಟು ವರ್ಷ ಐತ್ರಿ ಈಗ?
ಕಾಗದ ಕೊಟ್ಟ ಈಗ 19 ವರ್ಷ ಆಗ್ತೋತ್ರಿ ಕಾಗದ ಕೊಟ್ಟ.
19 ವರ್ಷ ಆಯ್ತು. 19 ವರ್ಷ ಆಯ್ತು.
ಹಾ,
19 ವರ್ಷ ಆಯ್ತು.
ಹಾಂ.
19 ವರ್ಷ ಆಯ್ತು ಕಾಗದ ಕೊಟ್ಟು ಸರ್.
ಬರೋ 5 ವರ್ಷ ನೀವು. ಹಾಂ ಹಾಂ
ಕೊಡ್ದಾವ್ಲಿ ನಮ್ಗ ಹಿಂದ ಕೊಡ್ತೇವ, ನಾಳೆ ಕೊಡ್ತೇವ ಅನ್ನೋದಾರ ಸಾಹೇಬ್ರ. ನಿಮ್ ಕೈ ಮುಗಿದು ಹೇಳ್ತಾನು, ಬಡವರ ಬಗ್ಗೆ ಅಟ್ ಹೊಲ ಇದನ್ ಮಾಡಿಕೊಡ್ರಿ. ಏನ ಎಷ್ಟು ಕಾವಲ ಮಾಡೋಣ? ಪಂಚಾಯತ್ ಹೋಗಿ ಒಂದ್ ಜೋಡ್ ಚಪ್ಪಲ್ ಹರಿದು ನಮಗೆ ಕಿಮ್ಮತ್ತಿಲ್ಲ, ನಮಗೆ ಕಿಮ್ಮತ್ತ ಇಲ್ಲ. ಒಟ್ಟೆ ಒಟ್ಟೆ ಕಿಮ್ಮತ್ತಿಲ್ಲಪ್ಪ. ಬಡವ್ರ ಅಂದ್ರೆ ಚಪ್ಪಲ್ ಕಿಮ್ಮತ್ ಮಾಡ್ತಾರ ಪಂಚಾಯತ್. ನಿಮ್ ಕೈ ಮುಗಿದು ಹೇಳ್ತಾನ, ಹೋಗಪ್ಪ, ಎಲ್ಲಾರು ಸರಿಯಾಗಿ ಹೊಲ ತಗೋ.
ಓಕೆ, ಆಯ್ತು.